ಇನ್ನು ಐತಿಹಾಸಿಕ ತೀರ್ಪಿಗೆ ಹಾಸನದ ಜನತೆ ಬಹುಪರಾಕ್ ಹೇಳಿದ್ದಾರೆ. Prajwal ಪ್ರಕರಣದ ತೀರ್ಪನ್ನ ಹಾಸನದ ಜನ ಕೊಂಡಾಡಿದ್ದಾರೆ. ನಮ್ಮ ನಾಯಕ ಆಗ್ತಾರೆ ಅಂತ ಮತ ನೀಡಿ ಆಯ್ಕೆ ಮಾಡಿದ್ವಿ, ಆದ್ರೆ ಅತ್ಯಾಚಾರದಂತಹ ಹೀನ ಕೃತ್ಯ ಎಸಗಿ ಜೈಲು ಪಾಲಾಗಿದ್ದಾರೆ. ಈ ತೀರ್ಪು ನ್ಯಾಯಾಲಯದ ಮೇಲಿನ ಗೌರವವನ್ನ ಹೆಚ್ಚಿಸಿದೆ. ಕೋರ್ಟ್ ತೀರ್ಪಿನ ಬಗ್ಗೆ ಹಾಗಂತ ಹಾಸನದಲ್ಲಿ ಮಹಿಳೆಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಧಿಕಾರ, ಹಣ ಬಲದಿಂದ ಬಚಾವಾಗ್ತಾರೆ ಅಂದುಕೊಂಡಿದ್ವಿ ಹಾಗಂತ ಕೋರ್ಟ್ ತೀರ್ಪಿನ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಸ್ವಾಭಿಮಾನವನ್ನ ಎತ್ತಿ ಹಿಡಿದಿದೆ ಈ ತೀರ್ಪು ಅಂತ ಅನೇಕ ಮಂದಿ ಹೇಳಿದ್ದಾರೆ.
ಅತ್ಯಾಚಾರ ಆರೋಪ ಪ್ರಕರಣದಡಿ ಜೈಲು ಸೇರಿದಂತಹ Prajwal Revanna ಗೆ ಈಗ ನ್ಯಾಯಾಲಯ ದೋಷಿ ಅಂತ ಈಗಾಗಲೇ ತೀರ್ಪು ನೀಡಿರುವಂತದ್ದು, ಜೀವನ ಪರ್ಯಂತ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡಿದೆ. ಇನ್ನ ಈ ಬಗ್ಗೆ ಆ ಸಮಯದಲ್ಲಿ ಹೋರಾಟ ಮಾಡಿದಂತಹ ಮಹಿಳೆಯರು ಇದ್ದಾರೆ. ಈ ಬಗ್ಗೆ Hassan ಮಹಿಳೆಯರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು? ಮೇಡಮ್ ಹೇಳಿ, ಈಗ ನಿನ್ನೆ ತೀರ್ಪು ಪ್ರಕರಣ ಆಗಿದೆ Prajwal Revanna ವಿರುದ್ಧ, ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ಒಟ್ಟಾರೆ ಪ್ರಕರಣದ ಬಗ್ಗೆ?
ಸರ್, ನಮ್ಗೆ ಒಂದು ಡೌಟ್ ಇತ್ತು ಕಾನೂನು ಬಗ್ಗೆ. ಏನಂದ್ರೆ ಮಾಜಿ ಪ್ರಧಾನಿಗಳು ಇವರೇನಾದ್ರೂ ಬೇರೆ ರೀತಿಯ ಅಸ್ತ್ರ ಉಪಯೋಗಿಸಿ ಈ ಹೆಣ್ಮಕ್ಳಿಗೆಲ್ಲಾದ್ರೂ ನ್ಯಾಯ ಸಿಗಲ್ದೇ ಇರ್ಬೋದು ಅಂತ. ಆದ್ರೆ ಪಾಪ ಅವರು ಅದ್ರ ಬಗ್ಗೆ ಭಾಗವಹಿಸಿಲ್ಲ, ಅದಕ್ಕೆ ಎಂಟ್ರಿ ಆಗಿಲ್ಲ, ನಮಗೂ ಕಾಣಿಸ್ತಾ ಇದೆ. ಆದ್ರೆ ಒಬ್ಬರು ಮಾಜಿ ಪ್ರಧಾನಿಗಳ ಮೊಮ್ಮಗನಿಗೆ ನಾವು ಅಧಿಕಾರ ಕೊಟ್ಟಿದ್ದೇನಂದ್ರೆ, ಅಧಿಕಾರ ಮಾಡು, Hassan ಜಿಲ್ಲೆ ಉದ್ಧಾರ ಮಾಡು, ದೀನ ದಲಿತರು, ಕೂಲಿ ಕಾರ್ಮಿಕರು, ಬಡ ಒಬ್ಬರಿಗೆ ಒಂದು ಒಳ್ಳೆ ಹೋರಾಟ ಮಾಡಿ ಅವರಿಗೆಲ್ಲ ಒಳ್ಳೆ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿ ಒಳ್ಳೆ ವ್ಯಕ್ತಿಯಾಗಿ ನಮ್ಮ ಒಂದು ಮಾಜಿ ಪ್ರಧಾನಿಗಳ ಮಗ ಅಲ್ವಾ, ಮೊಮ್ಮಗ ಅಲ್ವಾ, ಮುಂದೆ ಒಂದು ಸಿ ಎಂ ಆಗೋದು ಇನ್ನೊಂದಾಗೋದು ಒಳ್ಳೆ ರೀತಿ ಬರ್ತಾರೆ ಅಂತ. ಆದ್ರೆ ಇವ್ರು ಮಾಡಿದಂತ ಕೆಲಸ ಘನಘೋರವಾದಂತ ಕೆಲಸ. ಒಂದು ಹೆಣ್ಮಕ್ಳಿಗೆ ಒಂದು ಶೀಲ ಕಳೆದು ಹೋದ್ರೆ ಅದನ್ನ ಪಡೆಯಕ್ಕೆ ಸಾಧ್ಯ ಇಲ್ಲ. ಜೀವನ ಪರ್ಯಂತರ ಅವಳು ಈ ಸಮಾಜದಲ್ಲಿ ನರ್ಕ ಅನುಭವಿಸ್ಬೇಕಾಗಿ ಪ್ರಾಣ ಬಿಡ್ಬೇಕಾಗಿ ಬರುತ್ತೆ. ಆದ್ರೆ ನ್ಯಾಯಾಲಯದಲ್ಲಿ ನಿನ್ನೆ ಬಂದಂತ ಆದೇಶ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ನಾವು ನ್ಯಾಯವನ್ನ ಗೌರವಿಸಲಿಕ್ಕೆ ಇನ್ನೂ ಹೆಚ್ಚು ನಮ್ಗೆ ಆದ್ಯತೆ ನೀಡಿದಂಗಾಯ್ತು. ನ್ಯಾಯ ಅಂತಕ್ಕಂಥದ್ದು ಜೀವಂತ ಉಳಿದಿದೆ ಅಂತ ಹೇಳಕ್ಕೆ ನಿನ್ನೆ ಬಂದಂತ Prajwal Revanna ಒಂದು ಫಲಿತಾಂಶ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ನಾವು ಈ ಪ್ರಕರಣ ಟಿವಿನಲ್ಲಿ ಪ್ರತಿದಿನ ಬರ್ತಾ ಇರ್ಬೇಕಾದ್ರೆ ನಾವು ಹೊರಗಡೆ ಹೋಗೋದಕ್ಕೂ ಇದು ಮಾಡ್ತಿದ್ವಿ. ನಾವು Hassan ಅಂತ ಹೆಸರು ಹೇಳ್ಕೊಳ್ಳೋದಕ್ಕೂ ನಮಗೆ ನಾಚಿಕೆ ಆಗ್ತಿತ್ತು. ಏಕೆಂದ್ರೆ Hassan ಲ್ಲಿ ಈ ತರ ಒಂದು ಪ್ರಕರಣ ಆಗಿದೆ ಅಂತ ಅಂದಾಗ ನಾವು Hassan ನೇ ಅಲ್ಲ ಅನ್ನೋ ಮಟ್ಟಿಗೆ ಹೋಗಿತ್ತು. ಈಗ ಕಾನೂನು ಸರಿಯಾದ ತೀರ್ಪು ಕೊಟ್ಟಿರೋದ್ರಿಂದ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು Hassan ಜಿಲ್ಲೆಯವರು ಅಂತ. ಇದು ಸರಿಯಾದ ಕಾನೂನು ಸರಿಯಾಗಿ ಕ್ರಮ ತಗೊಂಡಿದೆ, ಅನ್ಯಾಯ ಆಗಿರೋ ಮಹಿಳೆಯರಿಗೆ ನ್ಯಾಯ ದೊರಕಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ನೋಡ್ಬೋದು, ಇದು ಒಟ್ಟಾರೆಯಾಗಿ ಏನು ಪ್ರಭಾವಿ ಕುಟುಂಬ ಆದ ಕಾರಣ Prajwal Revanna ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ತಪ್ಪಿಸಿಕೊಳ್ತಾರೋ ಅನ್ನುವಂತಹ ಭಾವನೆ ನಮ್ಮಲ್ಲಿತ್ತು. ಆದ್ರೆ ಈಗ ಏನು ನ್ಯಾಯಾಲಯ ತೆಗೆದುಕೊಂಡಂತಹ ತೀರ್ಪೇನಿದೆ ಅದು ನಮಗೆ ನೆಮ್ಮದಿಯನ್ನ ತಂದಿದೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಹುಟ್ಟಿದೆ ಅನ್ನುವಂತಹ ಮಾತನ್ನ Hassan ಮಹಿಳೆಯರು ಕೂಡ ಅಭಿಪ್ರಾಯವನ್ನ ಪಡ್ತಾ ಇರುವಂತದ್ದು. Khushwant, Republic Kannada, Hassan.
ಇನ್ನು ಐತಿಹಾಸಿಕ ತೀರ್ಪಿಗೆ ಹಾಸನದ ಜನತೆ ಬಹುಪರಾಕ್ ಹೇಳಿದ್ದಾರೆ. Prajwal ಪ್ರಕರಣದ ತೀರ್ಪನ್ನ ಹಾಸನದ ಜನ ಕೊಂಡಾಡಿದ್ದಾರೆ. ನಮ್ಮ ನಾಯಕ ಆಗ್ತಾರೆ ಅಂತ ಮತ ನೀಡಿ ಆಯ್ಕೆ ಮಾಡಿದ್ವಿ, ಆದ್ರೆ ಅತ್ಯಾಚಾರದಂತಹ ಹೀನ ಕೃತ್ಯ ಎಸಗಿ ಜೈಲು ಪಾಲಾಗಿದ್ದಾರೆ. ಈ ತೀರ್ಪು ನ್ಯಾಯಾಲಯದ ಮೇಲಿನ ಗೌರವವನ್ನ ಹೆಚ್ಚಿಸಿದೆ. ಕೋರ್ಟ್ ತೀರ್ಪಿನ ಬಗ್ಗೆ ಹಾಗಂತ ಹಾಸನದಲ್ಲಿ ಮಹಿಳೆಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಧಿಕಾರ, ಹಣ ಬಲದಿಂದ ಬಚಾವಾಗ್ತಾರೆ ಅಂದುಕೊಂಡಿದ್ವಿ ಹಾಗಂತ ಕೋರ್ಟ್ ತೀರ್ಪಿನ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಸ್ವಾಭಿಮಾನವನ್ನ ಎತ್ತಿ ಹಿಡಿದಿದೆ ಈ ತೀರ್ಪು ಅಂತ ಅನೇಕ ಮಂದಿ ಹೇಳಿದ್ದಾರೆ.
ಅತ್ಯಾಚಾರ ಆರೋಪ ಪ್ರಕರಣದಡಿ ಜೈಲು ಸೇರಿದಂತಹ Prajwal Revanna ಗೆ ಈಗ ನ್ಯಾಯಾಲಯ ದೋಷಿ ಅಂತ ಈಗಾಗಲೇ ತೀರ್ಪು ನೀಡಿರುವಂತದ್ದು, ಜೀವನ ಪರ್ಯಂತ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡಿದೆ. ಇನ್ನ ಈ ಬಗ್ಗೆ ಆ ಸಮಯದಲ್ಲಿ ಹೋರಾಟ ಮಾಡಿದಂತಹ ಮಹಿಳೆಯರು ಇದ್ದಾರೆ. ಈ ಬಗ್ಗೆ Hassan ಮಹಿಳೆಯರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು? ಮೇಡಮ್ ಹೇಳಿ, ಈಗ ನಿನ್ನೆ ತೀರ್ಪು ಪ್ರಕರಣ ಆಗಿದೆ Prajwal Revanna ವಿರುದ್ಧ, ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ಒಟ್ಟಾರೆ ಪ್ರಕರಣದ ಬಗ್ಗೆ?
ಸರ್, ನಮ್ಗೆ ಒಂದು ಡೌಟ್ ಇತ್ತು ಕಾನೂನು ಬಗ್ಗೆಯಲ್ಲಿ. ಏನಂದ್ರೆ ಮಾಜಿ ಪ್ರಧಾನಿಗಳು ಇವರೇನಾದ್ರೂ ಬೇರೆ ರೀತಿಯ ಅಸ್ತ್ರ ಉಪಯೋಗಿಸಿ ಈ ಹೆಣ್ಮಕ್ಳಿಗೆಲ್ಲಾದ್ರೂ ನ್ಯಾಯ ಸಿಗಲ್ದೇ ಇರ್ಬೋದು ಅಂತ. ಆದ್ರೆ ಪಾಪ ಅವರು ಅದ್ರ ಬಗ್ಗೆ ಭಾಗವಹಿಸಿಲ್ಲ, ಅದಕ್ಕೆ ಎಂಟ್ರಿ ಆಗಿಲ್ಲ, ನಮಗೂ ಕಾಣಿಸ್ತಾ ಇದೆ. ಆದ್ರೆ ಒಬ್ಬರು ಮಾಜಿ ಪ್ರಧಾನಿಗಳ ಮೊಮ್ಮಗನಿಗೆ ನಾವು ಅಧಿಕಾರ ಕೊಟ್ಟಿದ್ದೇನಂದ್ರೆ, ಅಧಿಕಾರ ಮಾಡು, Hassan ಜಿಲ್ಲೆ ಉದ್ಧಾರ ಮಾಡು, ದೀನ ದಲಿತರು, ಕೂಲಿ ಕಾರ್ಮಿಕರು, ಬಡ ಒಬ್ಬರಿಗೆ ಒಂದು ಒಳ್ಳೆ ಹೋರಾಟ ಮಾಡಿ ಅವರಿಗೆಲ್ಲ ಒಳ್ಳೆ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿ ಒಳ್ಳೆ ವ್ಯಕ್ತಿಯಾಗಿ ನಮ್ಮ ಒಂದು ಮಾಜಿ ಪ್ರಧಾನಿಗಳ ಮಗ ಅಲ್ವಾ, ಮೊಮ್ಮಗ ಅಲ್ವಾ, ಮುಂದೆ ಒಂದು ಸಿ ಎಂ ಆಗೋದು ಇನ್ನೊಂದಾಗೋದು ಒಳ್ಳೆ ರೀತಿ ಬರ್ತಾರೆ ಅಂತ. ಆದ್ರೆ ಇವ್ರು ಮಾಡಿದಂತ ಕೆಲಸ ಘನಘೋರವಾದಂತ ಕೆಲಸ. ಒಂದು ಹೆಣ್ಮಕ್ಳಿಗೆ ಒಂದು ಶೀಲ ಕಳ್ದು ಹೋದ್ರೆ ಅದನ್ನ ಪಡೆಯಕ್ಕೆ ಸಾಧ್ಯ ಇಲ್ಲ. ಜೀವನ ಪರ್ಯಂತರ ಅವಳು ಈ ಸಮಾಜದಲ್ಲಿ ನರ್ಕ ಅನುಭವಿಸ್ಬೇಕಾಗಿ ಪ್ರಾಣ ಬಿಡ್ಬೇಕಾಗಿ ಬರುತ್ತೆ. ಆದ್ರೆ ನ್ಯಾಯಾಲಯದಲ್ಲಿ ನಿನ್ನೆ ಬಂದಂತ ಆದೇಶ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ನಾವು ನ್ಯಾಯವನ್ನ ಗೌರವಿಸಲಿಕ್ಕೆ ಇನ್ನೂ ಹೆಚ್ಚು ನಮ್ಗೆ ಆದ್ಯತೆ ನೀಡಿದಂಗಾಯ್ತು. ನ್ಯಾಯ ಅಂತಕ್ಕಂಥದ್ದು ಜೀವಂತ ಉಳಿದಿದೆ ಅಂತ ಹೇಳಕ್ಕೆ ನಿನ್ನೆ ಬಂದಂತ Prajwal Revanna ಒಂದು ಫಲಿತಾಂಶ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ನಾವು ಈ ಪ್ರಕರಣ ಟಿವಿನಲ್ಲಿ ಪ್ರತಿದಿನ ಬರ್ತಾ ಇರ್ಬೇಕಾದ್ರೆ ನಾವು ಹೊರಗಡೆ ಹೋಗೋದಕ್ಕೂ ಇದು ಮಾಡ್ತಿದ್ವಿ. ನಾವು Hassan ಅಂತ ಹೆಸರು ಹೇಳ್ಕೊಳ್ಳೋದಕ್ಕೂ ನಮಗೆ ನಾಚಿಕೆ ಆಗ್ತಿತ್ತು. ಏಕೆಂದ್ರೆ Hassan ಲ್ಲಿ ಈ ತರ ಒಂದು ಪ್ರಕರಣ ಆಗಿದೆ ಅಂತ ಅಂದಾಗ ನಾವು Hassan ನೇ ಅಲ್ಲ ಅನ್ನೋ ಮಟ್ಟಿಗೆ ಹೋಗಿತ್ತು. ಈಗ ಕಾನೂನು ಸರಿಯಾದ ತೀರ್ಪು ಕೊಟ್ಟಿರೋದ್ರಿಂದ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು Hassan ಜಿಲ್ಲೆಯವರು ಅಂತ. ಇದು ಸರಿಯಾದ ಕಾನೂನು ಸರಿಯಾಗಿ ಕ್ರಮ ತಗೊಂಡಿದೆ, ಅನ್ಯಾಯ ಆಗಿರೋ ಮಹಿಳೆಯರಿಗೆ ನ್ಯಾಯ ದೊರಕಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ನೋಡ್ಬೋದು, ಇದು ಒಟ್ಟಾರೆಯಾಗಿ ಏನು ಪ್ರಭಾವಿ ಕುಟುಂಬ ಆದ ಕಾರಣ Prajwal Revanna ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ತಪ್ಪಿಸಿಕೊಳ್ತಾರೋ ಅನ್ನುವಂತಹ ಭಾವನೆ ನಮ್ಮಲ್ಲಿತ್ತು. ಆದ್ರೆ ಈಗ ಏನು ನ್ಯಾಯಾಲಯ ತೆಗೆದುಕೊಂಡಂತಹ ತೀರ್ಪೇನಿದೆ ಅದು ನಮಗೆ ನೆಮ್ಮದಿಯನ್ನ ತಂದಿದೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಹುಟ್ಟಿದೆ ಅನ್ನುವಂತಹ ಮಾತನ್ನ Hassan ಮಹಿಳೆಯರು ಕೂಡ ಅಭಿಪ್ರಾಯವನ್ನ ಪಡ್ತಾ ಇರುವಂತದ್ದು. Khushwant, Republic Kannada, Hassan.
ಇನ್ನು ಐತಿಹಾಸಿಕ ತೀರ್ಪಿಗೆ ಹಾಸನದ ಜನತೆ ಬಹುಪರಾಕ್ ಹೇಳಿದ್ದಾರೆ. Prajwal ಪ್ರಕರಣದ ತೀರ್ಪನ್ನ ಹಾಸನದ ಜನ ಕೊಂಡಾಡಿದ್ದಾರೆ. ನಮ್ಮ ನಾಯಕ ಆಗ್ತಾರೆ ಅಂತ ಮತ ನೀಡಿ ಆಯ್ಕೆ ಮಾಡಿದ್ವಿ, ಆದ್ರೆ ಅತ್ಯಾಚಾರದಂತಹ ಹೀನ ಕೃತ್ಯ ಎಸಗಿ ಜೈಲು ಪಾಲಾಗಿದ್ದಾರೆ. ಈ ತೀರ್ಪು ನ್ಯಾಯಾಲಯದ ಮೇಲಿನ ಗೌರವವನ್ನ ಹೆಚ್ಚಿಸಿದೆ. ಕೋರ್ಟ್ ತೀರ್ಪಿನ ಬಗ್ಗೆ ಹಾಗಂತ ಹಾಸನದಲ್ಲಿ ಮಹಿಳೆಯರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಧಿಕಾರ, ಹಣ ಬಲದಿಂದ ಬಚಾವಾಗ್ತಾರೆ ಅಂದುಕೊಂಡಿದ್ವಿ ಹಾಗಂತ ಕೋರ್ಟ್ ತೀರ್ಪಿನ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಸ್ವಾಭಿಮಾನವನ್ನ ಎತ್ತಿ ಹಿಡಿದಿದೆ ಈ ತೀರ್ಪು ಅಂತ ಅನೇಕ ಮಂದಿ ಹೇಳಿದ್ದಾರೆ.
ಅತ್ಯಾಚಾರ ಆರೋಪ ಪ್ರಕರಣದಡಿ ಜೈಲು ಸೇರಿದಂತಹ Prajwal Revanna ಗೆ ಈಗ ನ್ಯಾಯಾಲಯ ದೋಷಿ ಅಂತ ಈಗಾಗಲೇ ತೀರ್ಪು ನೀಡಿರುವಂತದ್ದು, ಜೀವನ ಪರ್ಯಂತ ಶಿಕ್ಷೆಯನ್ನು ಕೂಡ ಪ್ರಕಟ ಮಾಡಿದೆ. ಇನ್ನ ಈ ಬಗ್ಗೆ ಆ ಸಮಯದಲ್ಲಿ ಹೋರಾಟ ಮಾಡಿದಂತಹ ಮಹಿಳೆಯರು ಇದ್ದಾರೆ. ಈ ಬಗ್ಗೆ Hassan ಮಹಿಳೆಯರು ಏನ್ ಹೇಳ್ತಾರೆ, ಅವರ ಅಭಿಪ್ರಾಯ ಏನು? ಮೇಡಮ್ ಹೇಳಿ, ಈಗ ನಿನ್ನೆ ತೀರ್ಪು ಪ್ರಕರಣ ಆಗಿದೆ Prajwal Revanna ವಿರುದ್ಧ, ನಿಮ್ಮ ಅಭಿಪ್ರಾಯ ಏನು, ಏನ್ ಹೇಳ್ತೀರಾ ಒಟ್ಟಾರೆ ಪ್ರಕರಣದ ಬಗ್ಗೆ?
ಸರ್, ನಮ್ಗೆ ಒಂದು ಡೌಟ್ ಇತ್ತು ಕಾನೂನು ಬಗ್ಗೆಯಲ್ಲಿ. ಏನಂದ್ರೆ ಮಾಜಿ ಪ್ರಧಾನಿಗಳು ಇವರೇನಾದ್ರೂ ಬೇರೆ ರೀತಿ ಅಸ್ತ್ರ ಉಪಯೋಗಿಸಿ ಈ ಹೆಣ್ಮಕ್ಳಿಗೆಲ್ಲಾದ್ರೂ ನ್ಯಾಯ ಸಿಗಲ್ದೇ ಇರ್ಬೋದು ಅಂತ. ಆದ್ರೆ ಪಾಪ ಅವರು ಅದ್ರ ಬಗ್ಗೆ ಭಾಗವಹಿಸಿಲ್ಲ, ಅದಕ್ಕೆ ಎಂಟ್ರಿ ಆಗಿಲ್ಲ, ನಮಗೂ ಕಾಣಿಸ್ತಾ ಇದೆ. ಆದ್ರೆ ಒಬ್ಬರು ಮಾಜಿ ಪ್ರಧಾನಿಗಳ ಮೊಮ್ಮಗನಿಗೆ ನಾವು ಅಧಿಕಾರ ಕೊಟ್ಟಿದ್ದೇನಂದ್ರೆ, ಅಧಿಕಾರ ಮಾಡು, Hassan ಜಿಲ್ಲೆ ಉದ್ಧಾರ ಮಾಡು, ದೀನದಲಿತರು, ಕೂಲಿ ಕಾರ್ಮಿಕರು, ಬಡ ಒಬ್ಬರಿಗೆ ಒಂದು ಒಳ್ಳೆ ಹೋರಾಟ ಮಾಡಿ ಅವರಿಗೆಲ್ಲ ಒಳ್ಳೆ ಒಂದು ಕಷ್ಟ ಸುಖಕ್ಕೆ ಸ್ಪಂದಿಸಿ ಒಳ್ಳೆ ವ್ಯಕ್ತಿಯಾಗಿ ನಮ್ಮ ಒಂದು ಮಾಜಿ ಪ್ರಧಾನಿಗಳ ಮಗ ಅಲ್ವಾ, ಮೊಮ್ಮಗ ಅಲ್ವಾ, ಮುಂದೆ ಒಂದು ಸಿ ಎಂ ಆಗೋದು ಇನ್ನೊಂದಾಗೋದು ಒಳ್ಳೆ ರೀತಿ ಬರ್ತಾರೆ ಅಂತ. ಆದ್ರೆ ಇವ್ರು ಮಾಡಿದಂತ ಕೆಲಸ ಘನಘೋರವಾದಂತ ಕೆಲಸ. ಒಂದು ಹೆಣ್ಮಕ್ಳಿಗೆ ಒಂದು ಶೀಲ ಕಲ್ದು ಹೋದ್ರೆ ಅದನ್ನ ಪಡೆಯಕ್ಕೆ ಸಾಧ್ಯ ಇಲ್ಲ. ಜೀವನ ಪರ್ಯಂತರ ಅವಳು ಈ ಸಮಾಜದಲ್ಲಿ ನರ್ಕ ಅನುಭವಿಸ್ಬೇಕಾಗಿ ಪ್ರಾಣ ಬಿಡ್ಬೇಕಾಗಿ ಬರುತ್ತೆ. ಆದ್ರೆ ನ್ಯಾಯಾಲಯದಲ್ಲಿ ನಿನ್ನೆ ಬಂದಂತ ಆದೇಶ ಇಡೀ ದೇಶಕ್ಕೆ, ಇಡೀ ಪ್ರಪಂಚಕ್ಕೆ ಹೆಮ್ಮೆ ತಂದಿದೆ. ಯಾಕೆ ಅಂತಂದ್ರೆ ನಾವು ನ್ಯಾಯವನ್ನ ಗೌರವಿಸಲಿಕ್ಕೆ ಇನ್ನೂ ಹೆಚ್ಚು ನಮ್ಗೆ ಆದ್ಯತೆ ನೀಡಿದಂಗಾಯ್ತು. ನ್ಯಾಯ ಅಂತಕ್ಕಂಥದ್ದು ಜೀವಂತ ಉಳಿದಿದೆ ಅಂತ ಹೇಳಕ್ಕೆ ನಿನ್ನೆ ಬಂದಂತ Prajwal Revanna ಒಂದು ಫಲಿತಾಂಶ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸರ್.
ಸರ್, ನಾವು ಈ ಪ್ರಕರಣ ಟಿವಿನಲ್ಲಿ ಪ್ರತಿದಿನ ಬರ್ತಾ ಇರ್ಬೇಕಾದ್ರೆ ನಾವು ಹೊರಗಡೆ ಹೋಗೋದಕ್ಕೂ ಇದು ಮಾಡ್ತಿದ್ವಿ. ನಾವು Hassan ಅಂತ ಹೆಸರು ಹೇಳ್ಕೊಳ್ಳೋದಕ್ಕೂ ನಮಗೆ ನಾಚಿಕೆ ಆಗ್ತಿತ್ತು. ಏಕೆಂದ್ರೆ Hassan ಲ್ಲಿ ಈ ತರ ಒಂದು ಪ್ರಕರಣ ಆಗಿದೆ ಅಂತ ಅಂದಾಗ ನಾವು Hassan ಅಲ್ಲ ಅನ್ನೋ ಮಟ್ಟಿಗೆ ಹೋಗಿತ್ತು. ಈಗ ಕಾನೂನು ಸರಿಯಾದ ತೀರ್ಪು ಕೊಟ್ಟಿರೋದ್ರಿಂದ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ನಾವು Hassan ಜಿಲ್ಲೆಯವರು ಅಂತ. ಇದು ಸರಿಯಾದ ಕಾನೂನು ಸರಿಯಾಗಿ ಕ್ರಮ ತಗೊಂಡಿದೆ, ಅನ್ಯಾಯ ಆಗಿರೋ ಮಹಿಳೆಯರಿಗೆ ನ್ಯಾಯ ದೊರಕಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ನೋಡ್ಬೋದು, ಇದು ಒಟ್ಟಾರೆಯಾಗಿ ಏನು ಪ್ರಭಾವಿ ಕುಟುಂಬ ಆದ ಕಾರಣ Prajwal Revanna ಗೆ ಶಿಕ್ಷೆ ಆಗುತ್ತೋ ಇಲ್ವೋ, ತಪ್ಪಿಸಿಕೊಳ್ತಾರೋ ಅನ್ನುವಂತಹ ಭಾವನೆ ನಮ್ಮಲ್ಲಿತ್ತು. ಆದ್ರೆ ಈಗ ಏನು ನ್ಯಾಯಾಲಯ ತೆಗೆದುಕೊಂಡಂತಹ ತೀರ್ಪು ಏನಿದೆ ಅದು ನಮಗೆ ನೆಮ್ಮದಿಯನ್ನ ತಂದಿದೆ. ಜೊತೆಗೆ ನ್ಯಾಯಾಲಯದ ಮೇಲೆ ನಮಗೆ ನಂಬಿಕೆ ಹುಟ್ಟಿದೆ ಅನ್ನುವಂತಹ ಮಾತನ್ನ Hassan ಮಹಿಳೆಯರು ಕೂಡ ಅಭಿಪ್ರಾಯವನ್ನ ಪಡ್ತಾ ಇರುವಂತದ್ದು. Khushwant, Republic Kannada, Hassan.